ಪೆಟ್ರೋಲ್ ಪಂಪ್, ಕಾರ್ ಶೋರೂಮ್, ಜನೌಷಧಿ ಕೇಂದ್ರಗಳು, ರೈಲು ಟಿಕೆಟ್ಗಳು. ಮೋದಿಯವರ ಫೋಟೋ ಇಲ್ಲದ ಸ್ಥಳ ಎಲ್ಲಿದೆ? ಅವರ ಫೋಟೋ ಇಲ್ಲದ ಬೋರ್ಡ್ ಎಲ್ಲಿದೆ? ಪ್ರತಿಯೊಂದು ಶ್ರೇಯಸ್ಸು ಮೋದಿಯವರಿಗೇ ಸಲ್ಲೋದಾದ್ರೆ ನೋಟ್ ಬ್ಯಾನು, ನಿರುದ್ಯೋಗ, ಬೆಲೆ ಏರಿಕೆಯಂತಹ ವೈಫಲ್ಯಗಳು ಯಾರ ಪಾಲು? ಜಿಎಸ್ಟಿ, ಕೋವಿಡ್ ಲಸಿಕೆ ಪ್ರಮಾಣ ಪತ್ರದ ಮೇಲೇನೂ ಫೋಟೋವನ್ನು ಹಾಕಿಸಿಕೊಳ್ಳುವ ಮೋದಿ ಕೋವಿಡ್ ಹೊತ್ತಲ್ಲೇ ಗಂಗಾ ನದಿಯಲ್ಲಿ ತೇಲ್ತಾ ಇದ್ದ ಹೆಣಗಳ ಹೊಣೆಯನ್ನ ಯಾಕೆ ಹೊರಲಿಲ್ಲ? ಚೀನಾ ಭಾರತೀಯ ಭೂಪ್ರದೇಶವನ್ನು ಆಕ್ರಮಿಸಿಕೊಂಡಾಗ ಐವತ್ತಾರು ಇಂಚಿನ ಎದೆ ಯಾಕೆ ಬಡಿದುಕೊಳ್ಳಿಲ್ಲ? ದೇಶದ ಜನ ಉದ್ಯೋಗ, ಆಹಾರ ಮತ್ತು ಘನತೆಗಾಗಿ ಹೋರಾಡ್ತಿರುವಾಗ ಅವರದ್ದೇ ಕೋಟಿಗಟ್ಟಲೆ ದುಡ್ಡನ್ನ ಮೋದಿ ಪ್ರಚಾರಕ್ಕೆ ಬಳಸ್ತಿರೋದು ಲಜ್ಜೆಗೇಡಿತನ ಅಲ್ವಾ? ತನಿಖಾ ಸಂಸ್ಥೆಗಳು ವಿಪಕ್ಷಗಳ ವಿರುದ್ಧ ಅಸ್ತ್ರಗಳಾಗಿದ್ರೆ ಅದು ಪ್ರಜಾಪ್ರಭುತ್ವದ ಕತ್ತು ಹಿಸುಕುವ ನಡೆ ಅಲ್ವಾ? ದ್ವೇಷ ಭಾಷಣ, ವಿಭಜನೆ ಮತ್ತು ಕೋಮು ಧ್ರುವೀಕರಣದಲ್ಲಿ ತೊಡಗಿಸಿಕೊಂಡು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದು ಅತಿದೊಡ್ಡ ಬೂಟಾಟಿಕೆ ಅಲ್ವಾ? ಎಲ್ಲಾ ಕಡೆನೂ ಮೋದಿಜಿಯವರೇ ಆವರಿಸಿರುವಾಗ ಕೇಳಲೇಬೇಕಾದ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕಾನ್ ಒತ್ತುಬಿಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಚಾರಕ್ಕೆ ಬರೋಣ. ದೇಶದ ರಾಜಕೀಯ ಅನ್ನೋದು ಬರೀ ತೋರಿಸಿಕೊಳ್ಳುವ ಆಟವಾಗಿ, ಪ್ರಚಾರ ಮಾತ್ರವಾಗಿ ಬಹಳ ಸಮಯನೇ ಕಳೆದಿದೆ. ಮತ್ತು ಈ ಆಟದ ಹಿಂದೆ ಕಾಣ್ತಿರುವ ಆ ಮುಖ ಪ್ರಧಾನಿ ಮೋದಿಯವರದ್ದಾಗಿದೆ. ದೇಶದ ಮೂಲೆ ಮೂಲೆಯಲ್ಲೂ ಅವರದ್ದೇ ಮುಖ ಕಾಣಿಸುತ್ತೆ. ಪೆಟ್ರೋಲ್ ಪಂಪ್ಗಳಿಂದ ರೈಲ್ವೆ ಟಿಕೆಟ್ಗಳವರೆಗೆ, ಜನೌಷಧಿ ಮಳಿಗೆಗಳಿಂದ ಕಾರ್ ಶೋರೂಮ್ಗಳವರೆಗೆ ಎಲ್ಲೆಲ್ಲೂ ಮೋದಿಯವರದ್ದೇ ಫೋಟೋ ಮತ್ತು ಅವರದ್ದೇ ಹೊಗಳಿಕೆ. ಜಿಎಸ್ಟಿ ಸ್ಲ್ಯಾಬ್ಗಳ ಸರಳೀಕರಣದ ನಂತರವಂತೂ ಈ ಪ್ರಚಾರದ ಉನ್ಮಾದ ಮತ್ತೆ ಜೋರಾಗಿದೆ. ಅದು ಅವರ ಇಮೇಜ್ ನಿರ್ಮಾಣ ಕಸರತ್ತಿನ ಆಳ ಅಗಲವನ್ನ ಸ್ಪಷ್ಟವಾಗಿಯೇ ತೋರಿಸುತ್ತೆ. ಇಷ್ಟು ಕಾಲ ಜನರನ್ನ ಲೂಟಿ ಮಾಡಿ ಈಗ ನಿಜವಾಗಿಯೂ ಏನ್ ಪ್ರಯೋಜನ ಆಗ್ಲಿದೆ ಅನ್ನೋ ಸ್ಪಷ್ಟತೆ ಇಲ್ಲದೆ ಇರುವಾಗ್ಲೂ ಸ್ವತಃ ಮೋದಿ ಇದನ್ನ ಸ್ವತಂತ್ರ ಭಾರತದಲ್ಲಿನ ಅತಿದೊಡ್ಡ ಸುಧಾರಣೆ ಅಂತಿರೋದಕ್ಕೆ ಏನನ್ಬೇಕೋ ತಿಳಿತಾ ಇಲ್ಲ. ಅವರ ಸಂಪುಟದ ಸಹೋದ್ಯೋಗಿಗಳು, ಬಿಜೆಪಿ ಮುಖ್ಯಮಂತ್ರಿಗಳು ಮತ್ತು ಕಾರ್ಪೊರೇಟ್ ಸಂಸ್ಥೆಗಳು ಪತ್ರಿಕೆಗಳಲ್ಲಿನ ಪೂರ್ಣ ಪುಟದ ಜಾಹೀರಾತುಗಳಲ್ಲಿ thank you Modiji ಅಂತ ಹೇಳ್ತಿರೋದು ಇನ್ನೂ ಭಯಂಕರವಾಗಿದೆ. ಅವರೇನೋ ಎಂದೂ ಯಾರು ಮಾಡಿರದೇ ಇದ್ದದನ್ನ ಮಾಡಿದ್ದಾರೆ ಅಂತ ಹೇಳೋ ಹಾಗಿದೆ. ಆದ್ರೆ ಈ ವೈಭವದ ಪ್ರಭಾವಲಯದ ಹಿಂದೆ, ಈ ಭವ್ಯತೆಯ ಪರದೆಯ ಹಿಂದೆ ಅಡಗಿರೋ ಸತ್ಯ ಏನ್ ಗೊತ್ತಾ? ಮೋದಿ ಅವರಿಗೆ ಸಲ್ಲಿಸಲಾಗ್ತಿರುವ ಶ್ರೇಯಸ್ಸು ನಿಜವಾಗಿಯೂ ಅವರ ಸಾಧನೆಗಳ ಪ್ರತಿಬಿಂಬನ, ಅಥವಾ ಇದು ಸಾಲು ಸಾಲು ವೈಫಲ್ಯಗಳನ್ನ ಮರೆಮಾಚುವ ಬೃಹನ್ ನಾಟಕ ಆಗಿದೆಯಾ? ಒಬ್ಬ ನಾಯಕನ ಯಶಸ್ಸಿನ ಕತೆಗಳನ್ನೇ ಹೇಳ್ಕೊಂಡು ಕೂರೋದಾದ್ರೆ ಆತನ ವೈಫಲ್ಯಗಳ ಬಗ್ಗೆ ಯಾಕೆ ಹೇಳಲಾಗ್ತಿಲ್ಲ? ಒಬ್ಬ ನಾಯಕ ತನ್ನ ಯಶಸ್ಸಿಗೆ ಮನ್ನಣೆ ಪಡಿತಾ ಫೋಸನ್ನ ಕೊಡೋದಾದ್ರೆ ತನ್ನದೇ ನದರಿ ನಡೆಯ ವೈಫಲ್ಯಗಳ ವಿಷಯ ಬಂದಾಗ ಅಡಗಿಕೊಳ್ಳೋದು ಯಾಕೆ? ಜಿಎಸ್ಟಿ ಮಂಡಳಿಯ ನಿರ್ಧಾರವನ್ನ ಮೋದಿಯ ವೈಯಕ್ತಿಕ ಸಾಧನೆ ಅಂತ ಚಿತ್ರಿಸ್ತಿರೋದೇ ವಿಚಿತ್ರವಾಗಿ ಕಾಣಿಸ್ತಾ ಇದೆ. ಜಿಎಸ್ಟಿ ಮಂಡಳಿ ಕೇಂದ್ರ ಮತ್ತು ಎಲ್ಲ ರಾಜ್ಯಗಳ ಹಣಕಾಸು ಮಂತ್ರಿಗಳನ್ನ ಒಳಗೊಂಡಿರುವ ಒಂದು ಸಾಂವಿಧಾನಿಕ ಸಂಸ್ಥೆ. ತಿಂಗಳುಗಳ ಕಾಲ ನಡೆದ ಚರ್ಚೆಗಳು, ವಿರೋಧ ಪಕ್ಷಗಳ ಸರ್ಕಾರಗಳಿರುವ ರಾಜ್ಯಗಳ ಜೊತೆಗಿನ ಮಾತುಕತೆಗಳು ಮತ್ತು ಒಮ್ಮತ ಮೂಡಿಸುವ ಯತ್ನದ ನಂತರ ಈ ನಿರ್ಧಾರ ಮಾಡಲಾಗಿದೆ. ಹಾಗಿದ್ದೂ ಕೂಡ ಅದನ್ನ ಮೋದಿ ದೃಷ್ಟಿಕೋನ, ಮೋದಿ ಉಡುಗೊರೆ ಅಂತೆಲ್ಲ ಯಾಕೆ ಡಂಗೂರ ಸಾರಲಾಗ್ತಿದೆ?
ಅಮಿತ್ ಶಾ, ರಾಜನಾಥ್ ಸಿಂಗ್ ಮತ್ತು ಪಿಯೂಷ್ ಗೋಯಲ್ ಅವರೆಲ್ಲ ಮೋದಿಯನ್ನ ಹೊಗಳ್ತಾ ಸಾಮೂಹಿಕ ನಿರ್ಧಾರವನ್ನ ಅವರ ವೈಯಕ್ತಿಕ ನಿರ್ಧಾರ ಅಂತ ಯಾಕೆ ಬಿಂಬಿಸಿದ್ರು? ಕೇಂದ್ರ ಅಥವಾ ಬಿಜೆಪಿ ಸರ್ಕಾರದ ರಾಜ್ಯಗಳಲ್ಲಿ ಪ್ರತಿಯೊಂದು ಸರ್ಕಾರಿ ಯೋಜನೆಯನ್ನ ಮೋದಿನೇ ಉದ್ಘಾಟನೆ ಮಾಡ್ತಾರೆ. ಸಣ್ಣ ಸಣ್ಣ ಯೋಜನೆಗಳ ಉದ್ಘಾಟನೆಗೂ ಅವರೇ ಹಾಜರಾಗ್ತಾರೆ. ಅಂದ್ರೆ ಪ್ರತಿಯೊಂದು ಯೋಜನೆಯ ಶ್ರೇಯಸ್ಸನ್ನೂ ಅವರಿಗೆ ಒಪ್ಪಿಸೋದು ನಡೀತಾ ಇದೆ. ಕೋವಿಡ್ ಲಸಿಕೆ ಪ್ರಮಾಣ ಪತ್ರಗಳಲ್ಲೂ ಮೋದಿ ಫೋಟೋ ಇತ್ತು ಅನ್ನೋದು ಪ್ರಚಾರ ತಂತ್ರವನ್ನು ಮೀರಿ ಗೀಳು ಅನ್ನುವಂತೆ ಕಾಣಿಸೋಕೆ ಕಾರಣ ಆಗಿದೆ. ಅವರ ಜನ್ಮದಿನವನ್ನ ರಾಷ್ಟ್ರೀಯ ಹಬ್ಬದಂತೆ ಆಚರಿಸಲಾಗುತ್ತೆ. ಬಿಜೆಪಿ ಮುಖ್ಯಮಂತ್ರಿಗಳಂತೂ ತಮ್ಮ ನಿಷ್ಠೆಯನ್ನ ಪ್ರದರ್ಶಿಸೋಕೆ ಪೈಪೋಟಿಗೆ ಬೀಳ್ತಾರೆ. ತೆರಿಗೆದಾರರ ಕೋಟ್ಯಾಂತರ ರೂಪಾಯಿ ಹಣವನ್ನ ಇವರ ಈ ಪ್ರಚಾರಕ್ಕಾಗಿ ಸುರಿಯಲಾಗತ್ತೆ. ಹಾಗಾದ್ರೆ ಇದರ ಉದ್ದೇಶ ಏನು? ಇದರ ನಿಜವಾದ ಉದ್ದೇಶ ಸರ್ಕಾರದ ಗಂಭೀರ ವೈಫಲ್ಯಗಳನ್ನ ಮರೆಮಾಚೋದಾಗಿದೆ, ಜನರ ಗಮನವನ್ನ ಬೇರೆ ಕಡೆಗೆ ತಿರುಗಿಸೋದಾಗಿದೆ ಮತ್ತು ಆ ವೈಫಲ್ಯಗಳ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳೋದಾಗಿದೆ. ಆದರೆ ಈ ಮರೆಮಾಚುವ ಥಳಕಿನ ಹಿಂದಿನ ಮೋದಿ ಆಡಳಿತದ ವೈಫಲ್ಯಗಳ ದೊಡ್ಡ ಪಟ್ಟಿನೇ ಇದೆ. ನೋಟ್ ಬ್ಯಾನ್ ಅನ್ನೇ ನೋಡೋದಾದ್ರೆ ನವೆಂಬರ್ ಎಂಟು ಎರಡ್ ಸಾವಿರದ ಹದಿನಾರರಂದು ರಾತ್ರೋರಾತ್ರಿ ಐನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿಗಳ ನೋಟುಗಳನ್ನ ರದ್ದುಗೊಳಿಸಲಾಯಿತು. ಕಪ್ಪು ಹಣ ನಿರ್ಮೂಲನೆ, ಭಯೋತ್ಪಾದನೆಗೆ ಹಣಕಾಸು ತಡೆಯೋದು, ನಕಲಿ ನೋಟುಗಳ ಹಾವಳಿ ಕೊನೆಗಾಣಿಸುವ ಕತೆ ಹೇಳಲಾಯಿತು. ಐತಿಹಾಸಿಕ ನಿರ್ಧಾರ ಅಂತ ಕೊಂಡಾಡ್ಲಾಯಿತು. ಆದ್ರೆ ಕಡೆಗೆ ಹೇಳಿದ್ದೊಂದೂ ಆಗ್ಲಿಲ್ಲ. ಕಪ್ಪು ಹಣ ಎಲ್ಲಿದೆ ಅನ್ನೋ ಪ್ರಶ್ನೆಗೆ ಉತ್ತರನೇ ಸಿಗ್ಲಿಲ್ಲ. ಬದಲಾಗಿ ದೇಶದ ಜಿ ಡಿ ಪಿ ಬಿದ್ದು ಹೋಯ್ತು. ಲಕ್ಷಾಂತರ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ಮುಚ್ಚೋದ್ವು. ಲಕ್ಷಾಂತರ ಜನ ಕೆಲಸ ಕಳ್ಕೊಂಡ್ರು. ಬ್ಯಾಂಕ್ಗಳ ಹೊರಗೆ ಸರತಿ ಸಾಲಿನಲ್ಲಿ ನಿಂತಿದ್ದ ನೂರಾರು ಜನ ಸಾವನ್ನಪ್ಪಿದ್ರು. ಅದಾಗಿ ಎಂಟು ವರ್ಷ ಕಳೆದ್ರೂ ಇಂದಿಗೂ ದೇಶ ಆ ಆಘಾತದಿಂದ ಚೇತರಿಸ್ಕೊಂಡಿಲ್ಲ. ದೇಶದ ಆರ್ಥಿಕತೆ ಇವತ್ತಿಗೂ ಅದಕ್ಕಾಗಿ ಬೆಲೆ ತೆರ್ತಾನೆ ಇದೆ. ಈ ದುರಂತ ನಿರ್ಧಾರಕ್ಕೆ ಯಾರು ಹೊಣೆ? ಇದನ್ಯಾಕೆ ಮೋದಿ ಚಿತ್ರವನ್ನ ಹಾಕಿ ತೋರಿಸಲಾಗ್ತಿಲ್ಲ? ಇನ್ನು ನಿರುದ್ಯೋಗ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡುವ ಭರವಸೆ ನೀಡಿ ಅಧಿಕಾರಕ್ಕೆ ಬಂದವರು ಕಳೆದ ಒಂದಿಡೀ ದಶಕದಲ್ಲಿ ದೇಶವನ್ನ ಹಿಂದೆಂದೂ ಇರದಷ್ಟು ಕೆಟ್ಟ ನಿರುದ್ಯೋಗ ಬಿಕ್ಕಟ್ಟಿಗೆ ತಳ್ಳಿಬಿಟ್ಟಿದ್ದಾರೆ. ಅಧಿಕೃತ ಸರ್ಕಾರಿ ಅಂಕಿಅಂಶವೇ ಈ ಕಠೋರ ವಾಸ್ತವವನ್ನ ಹೇಳುತ್ತೆ. Make in India, skill India ದೊಡ್ಡ ಘೋಷಣೆಗಳಾಗಿ ಮಾತ್ರ ಉಳಿದ್ವು. ಉತ್ಪಾದನಾ ವಲಯ ಸ್ಥಗಿತಗೊಳ್ತು. ವಿದ್ಯಾವಂತ ಯುವಕರು ಉದ್ಯೋಗ ಇಲ್ಲದೆ ಬಳಲ್ತಾ ಇದ್ದಾರೆ. ಅವರ ಪದವಿಗಳು ವ್ಯರ್ಥವಾಗಿವೆ. ನಿರುದ್ಯೋಗ ಬಿಕ್ಕಟ್ಟು ಕೇವಲ ಆರ್ಥಿಕ ಸಮಸ್ಯೆ ಅಲ್ಲ, ಇದು ಸಾಮಾಜಿಕ ವಿಪತ್ತು. ಯುವಕರಲ್ಲಿ ಹತಾಶೆ ಮತ್ತು ಕೋಪವನ್ನ ಇದು ಹೆಚ್ಚಿಸ್ತಾ ಇದೆ. ಈ ವೈಫಲ್ಯದ ಬಗ್ಗೆ ಮೋದಿ ಫೋಟೋ ಹಾಕಿ ಯಾಕೆ ಹೇಳಲಾಗ್ತಿಲ್ಲ? ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲದಿಂದ ಅಕ್ಕಿ, ಬೇಳೆಕಾಳುಗಳು ಮತ್ತು ಖಾದ್ಯ ತೈಲಗಳವರೆಗೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರಿವೆ. ಅಂತಾರಾಷ್ಟ್ರೀಯ ಕಚ್ಚಾ ತೈಲ ಬೆಲೆಗಳು ಕುಸಿದಾಗಲೂ ಸರ್ಕಾರ ಅದರ ಲಾಭವನ್ನ ಜನರಿಗೆ ಮುಟ್ಟಿಸ್ಲಿಲ್ಲ. ಬದಲಿಗೆ ಅತಿಯಾದ ತೆರಿಗೆಗಳನ್ನ ವಿಧಿಸಿ ತನ್ನ ಖಜಾನೆಯನ್ನ ತುಂಬಿಕೊಳ್ತು. ಬೆಲೆ ಏರಿಕೆಯಿಂದ ನಲುಗಿದ ಮಧ್ಯಮ ಮತ್ತು ಕೆಳವರ್ಗದವರ ನೋವನ್ನ ಪರಿಹರಿಸುವ ಕೆಲಸವನ್ನ ಸರ್ಕಾರ ಕಡೆಗೂ ಮಾಡಲೇ ಇಲ್ಲ. ಬದಲಾಗಿ ಉಚಿತ ಪಡಿತರ ನೀಡುವ ಮೂಲಕ ಹೊಣೆಗಾರಿಕೆಯಿಂದ ನುಣುಚ್ಕೊಳ್ಳೋಕೆ ನೋಡ್ತಾ ಇದೆ.
ಹಾಗಾದ್ರೆ ಈ ಆರ್ಥಿಕ ಸಂಕಷ್ಟವನ್ನ ಯಾಕೆ ಮೋದಿ ಫೋಟೋದೊಂದಿಗೆ ಹೇಳ್ತಾ ಇಲ್ಲ? ಗಾಲ್ವಾನ್ ಕಣಿವೆಯಲ್ಲಿ ನಮ್ಮ ಇಪ್ಪತ್ತು ಸೈನಿಕರು ಪ್ರಾಣ ಕಳ್ಕೊಂಡ ನಂತರವೂ ಭಾರತದ ಪ್ರದೇಶದೊಳಗೆ ಯಾರೂ ಪ್ರವೇಶಿಸಿಲ್ಲ ಅಂತ ಮೋದಿ ಹೇಳ್ತಾನೆ ಇದ್ರು. ಮೋದಿಯವರ ಈ ಹೇಳಿಕೆ ರಾಷ್ಟ್ರೀಯ ಭದ್ರತೆ ವಿಷಯದಲ್ಲಿನ ದೊಡ್ಡ ಮಟ್ಟದ ರಾಜಿಯಾಗಿತ್ತು. ರಕ್ಷಣಾ ತಜ್ಞರು, ಮಿಲಿಟರಿ ಅನುಭವಿಗಳು ಮತ್ತು ಉಪಗ್ರಹ ಚಿತ್ರಣಗಳು ಭಾರತೀಯ ಭೂಪ್ರದೇಶದ ಒಳಗೆ ಚೀನಾದ ಆಕ್ರಮಣಗಳನ್ನು ದೃಢಪಡಿಸಿದ್ರೂ ಕೂಡ ಸರ್ಕಾರ ಮಾತ್ರ ಸತ್ಯವನ್ನು ಒಪ್ಕೊಳ್ಳೋಕೆ ನಿರಾಕರಿಸ್ತು. ಯಾರ ಇಮೇಜನ್ನ ರಕ್ಷಣೆ ಮಾಡೋಕೆ ರಾಷ್ಟ್ರೀಯ ಭದ್ರತೆಯನ್ನ ರಾಜಿ ಮಾಡಿಕೊಳ್ಳಲಾಯ್ತೋ ಆ ಮೋದಿಯವರ ಫೋಟೋದೊಂದಿಗೆ ಈ ವೈಫಲ್ಯದ ಬಗ್ಗೆ ಯಾಕೆ ಹೇಳಲಿಲ್ಲ? ಇನ್ನು ಕೋವಿಡ್ ಕಪಟತನ. ಲಾಕ್ಡೌನ್ ಸಮಯದಲ್ಲಿ ವಲಸೆ ಕಾರ್ಮಿಕರ ಭೀಕರ ಸಂಕಟವನ್ನ ಮರೆಮಾಚಲಾಯಿತು. ಎರಡನೇ ಅಲೆ ಸಮಯದಲ್ಲಿ ಆಮ್ಲಜನಕ, ಆಸ್ಪತ್ರೆ, ಹಾಸಿಗೆಗಳು ಮತ್ತು ಔಷಧಿಗಳ ತೀವ್ರ ಕೊರತೆಯಿಂದಾಗಿ ಬೀದಿ ಬೀದಿಗಳಲ್ಲಿ ಜನ ಕಂಗಾಲಾದ್ರು. ಗಂಗಾ ನದಿಯಲ್ಲಿ ಹೆಣಗಳು ತೇಲ್ತಾ ಇದ್ವು. ಸಾವಿರಾರು ತಡೆಗಟ್ಟಬಹುದಾದ ಸಾವುಗಳಿಗೆ ಸರ್ಕಾರದ ತಪ್ಪು ನಡೆಯೇ ಕಾರಣ ಆಯಿತು. ಆದರೆ ಅದರ ವೈಫಲ್ಯವನ್ನು ಒಪ್ಕೊಳ್ಳುವ ಬದಲು ಸರ್ಕಾರ ಸಾವಿನ ಸಂಖ್ಯೆಯನ್ನೇ ತಗ್ಗಿಸಿ ಹೇಳುವ ಮತ್ತೊಂದು ತಪ್ಪನ್ನ ಮಾಡ್ತು. ಎಲ್ಲವೂ ಚೆನ್ನಾಗಿದೆ ಅಂತ ಬಿಂಬಿಸೋಕೆ ಪ್ರಯತ್ನ ಪಡ್ತು. ಈ ದುರಂತದ ನೈತಿಕ ಹೊಣೆಗಾರಿಕೆ ಬಗ್ಗೆ ಮೋದಿಯವರ ಫೋಟೋದೊಂದಿಗೆ ಹೇಳ್ಕೊಳ್ಬೇಕಲ್ವಾ? ಕೋವಿಡ್ ಲಸಿಕೆಯ ಸರ್ಟಿಫಿಕೇಟ್ಗೆ ಮೋದಿಜಿ ಫೋಟೋ ಹಾಕೋದಿದ್ರೆ ಕೋವಿಡ್ಗೆ ಸರಿಯಾದ ಚಿಕಿತ್ಸೆ ಸಿಗದೆ ಬಲಿಯಾದವರ ಡೆತ್ ಸರ್ಟಿಫಿಕೇಟ್ನಲ್ಲೂ ಮೋದಿಜಿ ಫೋಟೋ ಹಾಕಿ ಅಂತ ಮಮತಾ ಬ್ಯಾನರ್ಜಿ ಹೇಳಿದ್ರು. ಈ ದೇಶದಲ್ಲಿ ಇಡಿ, ಸಿಬಿಐ, IT ಅಂತಹ ಸಂಸ್ಥೆಗಳನ್ನ ವಿರೋಧ ಪಕ್ಷದ ನಾಯಕರನ್ನ ಬೆದರಿಸೋಕೆ ಮತ್ತು ಸುಮ್ಮನಾಗ್ಸೋಕೆ ರಾಜಕೀಯ ಅಸ್ತ್ರಗಳಾಗಿ ವ್ಯಾಪಕವಾಗಿ ಬಳಸಲಾಗ್ತಿರುವ ಆರೋಪಗಳಿವೆ. ಚುನಾವಣಾ ಆಯೋಗ ಮತ್ತು ನ್ಯಾಯಾಂಗದಂತಹ ಸ್ವಾಯತ್ತ ಸಂಸ್ಥೆಗಳ ಬಗ್ಗೆನೂ ಗಂಭೀರ ಪ್ರಶ್ನೆಗಳೇಳುವಂತಾಗಿದೆ. ಚುನಾವಣಾ ಬಾಂಡ್ಗಳಂತಹ ಯೋಜನೆಗಳು ರಾಜಕೀಯ ಭ್ರಷ್ಟಾಚಾರವನ್ನೇ ಕಾನೂನುಬದ್ಧಗೊಳಿಸೋಕೆ ಹೊರಟಿದ್ವು. ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಅಲುಗಾಡಿಸುವ ಅಪಾಯಕಾರಿ ಬೆಳವಣಿಗೆಗಳಾಗಿದ್ವು. ಇದಕ್ಕೆ ಹೊಣೆಯಾಗಿ ಮೋದಿ ಫೋಟೋವನ್ನ ಯಾಕೆ ತೋರಿಸಲಾಗ್ತಿಲ್ಲ? ಈ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ಆಗಿರುವ ಸಾಮಾಜಿಕ ಸಾಮರಸ್ಯದ ನಾಶದ ಹೊಣೆ ಹೊರೋರು ಯಾರು? ಕಳೆದ ದಶಕದಲ್ಲಿ ಧರ್ಮದ ಹೆಸರಲ್ಲಿ ಸಮಾಜವನ್ನು ಒಡೆಯುವ ನಿರಂತರ ಯತ್ನಗಳು ಹೆಚ್ಚಿವೆ. ದ್ವೇಷ ಭಾಷಣ, ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳು ಮತ್ತು ಕೋಮು ಧ್ರುವೀಕರಣ ಅತಿಯಾಗಿದೆ, ಆತಂಕಕಾರಿ ಮಟ್ಟವನ್ನ ಮುಟ್ಟಿದೆ. ಇದರ ನಡುವೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಹುಸಿ ಘೋಷಣೆ ಹಾಸ್ಯಾಸ್ಪದವಾಗಿ ಕಾಣುತ್ತೆ. ಸಾಮಾಜಿಕ ಅಶಾಂತಿಗೆ ಕಾರಣವಾದ ರಾಜಕೀಯ ವಾತಾವರಣವನ್ನ ಸರ್ಕಾರವೇ ಸೃಷ್ಟಿ ಮಾಡಿದೆ. ಅದರ ಹೊಣೆಗಾರಿಕೆ ಬಗ್ಗೆ ಯಾಕೆ ಮೋದಿ ಫೋಟೋದೊಂದಿಗೆ ಹೇಳಲಾಗಿಲ್ಲ? ಮೋದಿ ಮಾತುಗಾರರು, ಮಾತಿನಲ್ಲೇ ಮೋಡಿ ಮಾಡೋರು ಆಗಿರ್ಬೋದು. ಈಗ ಅವರು ತಮ್ಮ ಇಮೇಜನ್ನ ಕಾಪಾಡ್ಕೊಳ್ಳೋಕೆ ಎಲ್ಲ ಅತ್ಯಾಧುನಿಕ ತಂತ್ರಗಳನ್ನ ಬಳಸ್ತಾರೆ. ಈ ಪ್ರಚಾರ ವ್ಯವಸ್ಥೆ ಎಷ್ಟು ಶಕ್ತಿಶಾಲಿ ಆಗಿದೆ ಅಂತಂದ್ರೆ ಅದು ವೈಫಲ್ಯಗಳನ್ನು ಯಶಸ್ಸು ಅನ್ನುವಂತೆ ತೋರ್ಸತ್ತೆ. ಆದರೆ ಯಶಸ್ಸಿನ ಪ್ರಚಾರ ಮಾಡ್ತಾ ಅದರ ಮರೆಯಲ್ಲಿ ವೈಫಲ್ಯಗಳನ್ನೆಲ್ಲ ಅಡಗಿಸಿಡೋದು ನಾಯಕನ ಗುಣವೂ ಅಲ್ಲ, ಹಾಗೆ ಅಡಗಿಸಿಯೇ ಇಡೋದು ಸಾಧ್ಯವೂ ಇಲ್ಲ. ವೈಫಲ್ಯಗಳ ಹೊಣೆಯನ್ನ ಸಹಿಸಿಕೊಂಡಾಗ ನಿಜವಾದ ಯಶಸ್ಸು ಇನ್ನೂ ಹೊಳೆಯುತ್ತೆ. ಇಲ್ಲಿ ನಿಜವಲ್ಲದ ಯಶಸ್ಸನ್ನೇ ಯಶಸ್ಸು ಅಂತ ಬಿಂಬಿಸಲಾಗ್ತಿದೆ ಮತ್ತು ಸಾಮೂಹಿಕ ನಿರ್ಧಾರಗಳ ಶ್ರೇಯಸ್ಸನ್ನೂ ಅವರಿಗೆ ಒಪ್ಪಿಸಿ ಧನ್ಯತೆಯನ್ನ ಅನುಭವಿಸಲಾಗ್ತಿದೆ.
ಆದರೆ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ನಾಯಕ ಹೊಗಳಿಕೆಯ ಮಾಲೆಗಳನ್ನ ಮಾತ್ರವಲ್ಲದೆ ಟೀಕೆಯ ಕಲ್ಲುಗಳನ್ನೂ ಕೂಡ ಎದುರಿಸಬೇಕಾಗತ್ತೆ. ಯಶಸ್ಸಿಗೆ ಕ್ರೆಡಿಟ್ ಇರುವಂತೇನೆ ವೈಫಲ್ಯಕ್ಕೂ ಹೊಣೆಗಾರಿಕೆ ಇರಬೇಕು. ಆದರೆ ಇವತ್ತು ಮೋದಿಯವರನ್ನ ದೋಷರಹಿತ, ಪ್ರಶ್ನಾತೀತ ನಾಯಕನನ್ನಾಗಿ ಮಾಡುವ ಪ್ರಯತ್ನ ನಡೀತಿದೆ. ಅವರ ಪ್ರತಿಯೊಂದು ನಿರ್ಧಾರವನ್ನ ದೈವಿಕ ಅಂತ ಬಿಂಬಿಸಲಾಗಿದೆ. ಈ ವ್ಯಕ್ತಿತ್ವ ಆರಾಧನೆ ಪ್ರಜಾಪ್ರಭುತ್ವಕ್ಕೆ ಅತ್ಯಂತ ಅಪಾಯಕಾರಿ. ಹಾಗಾಗಿ ಈ ಹೊಳೆಯುವ ಇಮೇಜ್ನ ಹಿಂದೆ ನೋಡೋಕೆ ಜನ ಕಲಿಬೇಕು. ಜಾಹೀರಾತುಗಳ ಗದ್ದಲದಲ್ಲಿ ಕಳೆದು ಹೋಗುವ ಕಠಿಣ ವಾಸ್ತವಗಳನ್ನ ಪ್ರಶ್ನೆ ಮಾಡಬೇಕು. ಎಲ್ಲಾ ಕಡೆ ಮೋದಿ ಅನ್ನೋದು ಪ್ರಚಾರದ ಘೋಷಣೆ ಆಗಿದ್ರೆ ಎಲ್ಲೆಡೆ ಹೊಣೆಗಾರಿಕೆ ಅನ್ನೋದನ್ನ ಜನ ಸರ್ಕಾರಕ್ಕೆ ನೆನಪಿಸ್ಬೇಕು. ಇದಾಗದೆ ಹೋದ್ರೆ ಜನ ಮತ್ತೆ ಭ್ರಮೆಯಲ್ಲಿ ಬೀಳ್ಬೇಕಾಗತ್ತೆ. ಈ ಭ್ರಮೆಗೆ ತೆರಬೇಕಾದ ಬೆಲೆ ವಿನಾಶಕಾರಿಯಾಗಿರತ್ತೆ. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮಾಡಿ. ನಮಸ್ಕಾರ.